ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ 7:30 ಆಗೈತೆ ನೋಡ್ರಿ. ಫಸ್ಟಿಗಿದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಇವತ್ತು ಪುರಿ ಮತ್ತು ಆಲೂ ಪಾಲಕ್ ರೆಸಿಪಿನ ಶೇರ್ ಮಾಡ್ಕೊತೀನಿ ನಿಮ್ಮ ಸಂಗಟ. ಭಾಳ ಮಸ್ತಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು ರೀ. ಈಗ ಫಸ್ಟಿಗಿದ್ರೆ ಜ್ಯೂಸ್ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇವತ್ತು ABC juice ಅಂತೇಳಿ ರೆಡಿ ಮಾಡ್ಕೊಳಕತ್ತೀನಿ ರೀ. ಅಂದರೆ ಎ ಅಂದರೆ ಆ್ಯಪಲ್, ಬೀಟ್ರೂಟ ಮತ್ತು ಕ್ಯಾರೆಟ್ ಹಾಕಿಬಿಟ್ಟು ಜ್ಯೂಸ ರೆಡಿ ಮಾಡ್ಕೊಳಕತ್ತಿದ್ದು. ನಾನು ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ರಿ, ABC juice ಮತ್ತು ಆರೋಗ್ಯಕ್ಕೆ ಒಳ್ಳೇದಂತ ಅನ್ನಕತ್ತಿದ್ರು. ಅದಕ್ಕಂತ ಇವತ್ತು ಎಲ್ಲ ಇತ್ತಲ್ಲ, ಅದಕ್ಕಾಗಿ ಮಾಡಾಕತ್ತೀನಿ ನೋಡಿರಿ. ಯಾವಾಗಲೂ ಒಂದೇ ತರಕಾರಿ ಹಾಕಿಬಿಟ್ಟನೆ ಜ್ಯೂಸ್ ಮಾಡೋದು ನಾನು. ಇವತ್ತು ಆ್ಯಪಲ್ ಮತ್ತು ಕ್ಯಾರೆಟ್ ಇತ್ತಂತ ಅದನ್ನು ಹಾಕಿಬಿಟ್ಟು ಮಾಡ್ರೆ ಆಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಕ್ಯಾರೆಟ್ನು ಕಟ್ ಮಾಡಿ ಮತ್ತು ಆ್ಯಪಲ್ನು ಕಟ್ ಮಾಡಿ, ಬೀಟ್ರೂಟ್ ಮೇಲಿನ ಸಪ್ಪಿ ತೆಗೆದು ಕಟ್ ಮಾಡಿ ಇಟ್ಕೊಳಕತ್ತೀನಿ. ಅಂದರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊತೀನಿ ರೀ, ನನಗೆ ಒಬ್ಬಾಕಿಗೆ ಬೇಕಲ್ಲ, ಹಿಂಗಾಗಿ ಅಷ್ಟನ್ನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೆಲ್ಲ, ಜಾಸ್ತಿ ಏನು ಹಾಕಕ್ಕೆ ಹೋಗಿಲ್ಲ ರೀ. ಭಾಳ ಜಾಸ್ತಿ ತರಕಾರಿ ಹಾಕಿಬಿಟ್ರೆ ಅದು ಗಟ್ಟಿ ಆಗ್ಬಿಟ್ಟಂದ್ರೆ ಕುಡಿಯೋಕೆ ಆಗಂಗಿಲ್ಲ ರೀ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಅರ್ಧ ಅಷ್ಟು ಹಾಕಿದ್ದು, ಒಂದು ದೊಡ್ಡ ಕ್ಯಾರೆಟ್ ಅಷ್ಟು ಹಾಕಿದ್ದು, ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೈಸಾಗಿ ರುಬ್ಕೊಂಬಿಟ್ಟು ಸೋಸ್ಕೊಂಡ ಕುಡಿಯೋದು ಅಷ್ಟೇ ರೀ. ಈ ರೀತಿ ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ರೆ ಹೊಟ್ಟೆ ಅಂತೂ ಫುಲ್ ಆಗುತ್ತೆ ನೋಡಿರಿ. ಯಾರೆಲ್ಲ ವೇಟ್ ಲಾಸ್ ಮಾಡೋರು ಇದ್ರಲ್ಲ, ಬೆಳಗ್ಗೆ ಈ ರೀತಿ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ರೆ ಹೊಟ್ಟೆ ಫುಲ್ ಅಂತ ಅನ್ಸುತ್ತೆ ನೋಡಿರಿ. ಈಗ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಬೇಕು, ಹಂಗೆ ಕುಡಿಯೋಕೆ ಆಗಂಗಿಲ್ಲ ರೀ. ಇವತ್ತಂತೂ ಸ್ವಲ್ಪ ಟೇಸ್ಟಾಗಿ ಡಿಫ್ರೆಂಟಾಗಿತ್ತು. ಅಂದ್ರೆ ಏನಂತಾರೆ, ಸ್ವೀಟ್ ಸ್ವೀಟ್ ಅನ್ಸಾಕತ್ತಿತ್ತು ರೀ. ಯಾಕಂದರೆ ಆ್ಯಪಲ್ ಹಾಕಿರ್ತೀವಲ್ಲ, ಅದಕ್ಕಾಗಿ ಸ್ವಲ್ಪ ಬೀಟ್ರೂಟ್ ನಾರ್ಮಲ್ ಒಂದೇ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಬೆಸ್ಟ್ ಅನಿಸ್ತು ನನಗೆ. ಎಲ್ಲ ಹಾಕಿಬಿಟ್ರೆ ಅಷ್ಟೊಂದು ಸರಿ ಅನ್ಸಲ್ಲಾಗಿತ್ತು ನನಗೆ, ಟೇಸ್ಟ್ ಅನ್ಸಲ್ಲಾಗಿತ್ತು. ಈಗ ಜ್ಯೂಸ್ ಕುಡಿದ್ಬಿಟ್ಟು ಆಲೂ ಪಾಲಕ್ ಮಾಡಾಕ್ರೆ ಫಸ್ಟಿಗೆ ಪಾಲಕನ್ನು ಬೆನ್ಸ್ಕೋಬೇಕಾಗುತ್ತೆ. ಅಂದ್ರೆ ಒಂದು ಕುದಿ ಕುದಿಸ್ಕೋಬೇಕ್ರಿ. ಆಲ್ರೆಡಿ ಭಾಳ ಸಲ ಇದನ್ನ ಪಾಲಕ್ ಕುದ್ಸೋದನ್ನ ಹೇಳಿದ್ದೀನಿ ನಿಮ್ಗೆ. ಅಂದ್ರೆ ನಾವು ಯಾವುದೇ ಅಡ್ಗೆಗೆ ಫಸ್ಟಿಗೆ ಪಾಲಕ್ ಯೂಸ್ ಮಾಡ್ಬೇಕಿತ್ತಂದ್ರೆ ಸ್ವಲ್ಪ ಕುದಿ ನೀರಾಗ ಹಾಕಿಬಿಟ್ಟು ಬಳಸ್ತೀವಂದ್ರೆ ಅದು ಏನಂತಾರೆ, ಕಹಿ ಮತ್ತು ಒಗರ ಬರಂಗಿಲ್ಲ ರೀ. ಮತ್ತು ಅಡ್ಗೆನೂ ರುಚಿ ಆಗ್ತೈತಿ ಮತ್ತು ಕಲರು ಚೇಂಜ್ ಆಗಂಗಿಲ್ಲ. ಈಗ ಬಿಸಿನೀರೊಳಗೆ ಪಾಲಕ್ ಹಾಕಿಬಿಟ್ಟು ಜಸ್ಟ್ ಒಂದು ಕುದಿ ಕುದಿಸ್ಕೊಂಡ್ಬಿಟ್ಟು ಅದನ್ನ ತಣ್ಣೀರಿಗೆ ಹಾಕಿ ಎತ್ತಿಡ್ತೀನಿ ರೀ. ತಣ್ಣೀರಿಗೆ ಹಾಕೋದು ಉದ್ದೇಶ ಏನಂದ್ರೆ ಅದು ಕುದಿದ ಏನಂತಾರೆ, ಬಿಸಿ ಇದ್ದಿದ್ದು ತಣ್ಣಗಾಗುತ್ತಲ್ರಿ, ಮತ್ತದು ಜಾಸ್ತಿ ಬೆನೆಯಂಗಿಲ್ಲ, ಅದಕ್ಕಾಗಿ ರೀ. ಈಗ ಅದನ್ನ ಪಾಲಕ್ ತಣ್ಣೀರಿಗೆ ಹಾಕಿ ಇಟ್ಬಿಟ್ಟು ಈ ಕಡೆ ಫಸ್ಟಿಗೆ ಪುರಿ ಹಿಟ್ಟು ಕಲಸಿ ಇಡ್ತೀನಿ ರೀ ಸಿಂಪಲ್ಲಾಗಿ. ಅಂದ್ರೆ ನಾನೇನು ಮೈದಾ ಹಿಟ್ಟಿನ ಪುರಿ ಜಾಸ್ತಿ ಮಾಡೋಕ್ಕೆ ಹೋಗಂಗಿಲ್ಲ ರೀ. ಯಾವಾಗಲೂ ನಾವು ಗೋಧಿ ಹಿಟ್ಟಿನ ಪುರಿನೇ ಮಾಡೋದು ಜಾಸ್ತಿ.
ಈಗ ಗೋಧಿ ಹಿಟ್ಟು ಸ್ವಲ್ಪ ಅಜ್ವೇನ, ಉಪ್ಪು ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಕಿಂತ ಸ್ವಲ್ಪ ಗಟ್ಟಿ ಕಲಸಿ ಇಟ್ಕೋಬೇಕ್ರಿ. ಚಪಾತಿ ಆದ್ರೆ ಸ್ವಲ್ಪ ಮೆತ್ತ ಕಲ್ಸ್ಕೊಂಬಿಟ್ಟು ಚಪಾತಿ ಮಾಡ್ತೀವಿ. ಪೂರಿಗಾದ್ರೆ ಸ್ವಲ್ಪ ಗಟ್ಟಿ ಕಲ್ಸ್ಕೊಂಬಿಟ್ಟು ಪೂರಿ ಮಾಡಿಬಿಟ್ರೆ ಎಣ್ಣೆನೂ ಹೀರ್ಕೊಳ್ಳಲ್ಲ ಮತ್ತು ಗೋಧಿ ಹಿಟ್ಟು ಬಳಸೋದು ಬೆಸ್ಟ್ ಅಲ್ರಿ. ಈಗ ರೀ ಬಟಾಟಿನೂ ಮ್ಯಾಲಿನ ಸೊಪ್ಪಿನ ತೆಗೆದ್ಬಿಟ್ಟು ದಪ್ಪ ದಪ್ಪಾಗಿ ಕಟ್ ಮಾಡಿ ಇಟ್ಕೊತೀನಿ. ಅಂದ್ರೆ ಭಾಳ ಸಣ್ಣದಾಗಿ ಕಟ್ ಮಾಡೋಕೆ ಹೋಗಂಗಿಲ್ಲ ರೀ, ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿ ಇಟ್ಕೊತೀನಿ ರೀ. ಅಂದ್ರೆ ಅದು ಹೊರಗಡೆ ಇಟ್ಬಿಟ್ರೆ ಕಪ್ಪಾಗುತ್ತಲ್ಲ, ಅದಕ್ಕೆ ನೀರೊಳಗೆ ಹಾಕಿ ಇಟ್ಟಿದ್ದೀನಿ. ಈಗೇನು ಪಾಲಕ್ಕ ನಾನು ಸ್ವಲ್ಪ ಬೆನೆಸ್ಬಿಟ್ಟು ಒಂದು ತಣ್ಣೀರೊಳಗೆ ಹಾಕಿಟ್ಟಿದ್ದೆಲ್ಲ ಅದನ್ನ ರುಬ್ಕೊತೀನಿ ರೀ. ಅದಕ್ಕೇನು ಹಾಕೋದಿಲ್ಲ, ಜಸ್ಟ್ ಪಾಲಕನ್ನು ಹಾಕಿಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಪೇಸ್ಟ್ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ. ಇನ್ನು ಪಲ್ಯ ಮಾಡೋಕೆ ಏನೈತಲ್ರಿ, ಫಸ್ಟಿಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಬಟಾಟಿನ ಹುರ್ಕೋಬೇಕಾಗುತ್ತೆ ರೀ. ನೀವು ಬಟಾಟಿ ಬದಲಿ ಇದೇ ರೀತಿ ಪನ್ನೀರ ಅಥವಾ ಫ್ಲವರ್, ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತಲ್ಲ ಅದನ್ನು ಹಾಕಿಬಿಟ್ಟು ಮಾಡ್ಬೋದು. ಅಂದ್ರೆ ಮಕ್ಕಳಿಗೆ ಆಗಲಿ ದೊಡ್ಡೋರಿಗೆ ಆಗಲಿ ಪಾಲಕ್ ತಿನ್ನೋದು ಬೆಸ್ಟ್ ಅಲ್ರಿ. ಬರೀ ಪಾಲಕ್ ಹಾಕಿಬಿಟ್ಟು ಒಂದೇ ರೀತಿ ಪಲ್ಯ ಅಥವಾ ಗ್ರೇವಿ ಮಾಡೋಕ್ಕಿಂತ ಈ ರೀತಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ಈಗ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳಕತ್ತೀನಿ. ಅಂದ್ರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೋಬೇಕ್ರಿ. ಇದು ಒಗ್ಗರಣೆಗೆ ಹಾಕಕ್ಕೆ ಬರ್ತೈತಿ. ನಾವು ಪಾಲಕನ್ನು ರುಬ್ಬಂದಾಗ ಬೇಕಾದ್ರೂ ಹಾಕ್ಬೋದು, ಬಟ್ ನಾನು ಸ್ವಲ್ಪ ಒಗ್ಗರಣೆ ಒಳಗೆ ಎಣ್ಣೆ ಒಳಗೆ ಫ್ರೈ ಮಾಡಿಬಿಟ್ರೆ ಟೇಸ್ಟ್ ಆಗುತ್ತಂತ ಅದನ್ನ ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಬಟಾಟಿನೂ ಎಣ್ಣೆ ಹಾಕಿಬಿಟ್ಟು ಹುರ್ಕೊಂಡಿನಲ್ರಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದಕ್ಕೆ ತಿನ್ನಾಕ ಚಲೋ ಹತ್ತಾಕತ್ತಿದ್ದು. ನನ್ನ ಮಗ ಇದ್ರೆ ಹಂಗೆ ತಿನ್ನಾಕ. ಪಕ್ಷಿ ಸೌಂಡ್ ನೋಡಿ ಯಾವ ರೀತಿ ಬರಾಕತ್ತೈತಿ, ಚೌಣಕ್ಕಿ ಅಂತಾರೆ ಈ ಪಕ್ಷಿಗೆ. ಈಗ ಬಟಾಟಿ ಹುರಿದು ಎತ್ತಿ ಇಟ್ಟಿದ್ದೀನಿ ರೀ. ಇನ್ನು ಒಗ್ಗರ್ಣಿಗೆ ಏನೈತಲ್ಲ, ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಸಾಸ್ಬಿ ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ನನ್ನ ಮಗ ಇದ್ರೆ ಸಾಕು ಬಿಡು ಅಂತ ಹೇಳಾಕತ್ತೀನಿ, ಬಟ್ ಕೇಳಲಾಗೆ ಅಂದ್ರೆ ಹಂಗೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದ. ಅಂದ್ರೆ ಪಲ್ಯ ಮಾಡೋದು ಬೇಡ, ಬರೀ ತಿಂದ ಖಾಲಿ ಮಾಡೋದಂತ ಅನ್ನಕತ್ತಿದ್ದೆ. ಅಂದ್ರೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹುರಿತೀನಲ್ರಿ, ಅದನ್ನ ಟೇಸ್ಟ್ ಆಗುತ್ತೆ ಹಂಗೆ ತಿನ್ನಾಕ. ಅದಕ್ಕಾಗಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದ. ಬ್ಯಾಡಂತ ಭಯಾಕತ್ತಿದ್ದೆ, ಆದ್ರೂ ಕೇಳಲಾಗಿದ್ದ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಈ ರೀತಿ ಕೆಂಪಗಾಗೋ ಮಟ್ಟ ಹುರ್ಕೋಬೇಕು ನೋಡ್ರಿ. ಆ ಕಡೆ ಎತ್ತಿಟ್ರೂ ಬಿಡಲಾಗಿದ್ದ. ಕೊಡ್ರಿ ಮಮ್ಮಿ, ಮಗನಿಗೆ ಒಂದು ತುತ್ತ ಊಟನೂ ಕೊಡಂಗಿಲ್ಲ ನೀವು ಅಂತ ಅನ್ನಕತ್ತಿದ್ದ. ಆಯ್ತಪ್ಪ, ಒಟ್ಟು ತಿಂದ ಬಿಡು, ಪಲ್ಯ ಏನು ಮಾಡೋದು ಬೇಡ ಅಂತಂದೆ. ಈಗ ಉಳ್ಳಾಗಡ್ಡಿ ಚಲೋ ಹೊತ್ನ್ಯಾಗ ಹುರ್ಕೊಂಡ್ಮೇಲೆ ರೀ, ಅಲ್ಲೇನು ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಕರಿಬೇವು ಎಲ್ಲ ಹಾಕಿಬಿಟ್ಟು ಆ ಪೇಸ್ಟ್ ಹಾಕಿ ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕಿದ್ದು ನಾನು, ಯಾಕಂದ್ರೆ ಪುರಿ ಬೇರೆ ಮಾಡ್ತೀನಲ್ಲ, ಅದಕ್ಕೆ ಮತ್ತೆ ಜಾಸ್ತಿ ಎಣ್ಣೆ ಆಗುತ್ತಂತ. ನೀವು ಬೇಕಂದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿಬಿಟ್ಟು ಮಾಡ್ಕೋಬೋದು. ಈಗ ಅದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಎಣ್ಣೆ ಒಳಗೆ ಹುರ್ಕೊಂಡ್ಬಿಟ್ಟು ಆಮೇಲೆ ಹುರಿದಿಟ್ಟಿದ್ದ ಬಟಾಟಿ ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ ಒಂದು ನಿಮಿಷ ಅಷ್ಟು. ಈಗ ಚಲೋತ್ನೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಪಾಲಕನ್ನು ಏನು ರುಬ್ಬಿಟ್ಟಿರ್ತೀವಲ್ಲ ಅದನ್ನ ಹಾಕಿಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಭಾಳ ಮಸ್ತ್ ಆಗುತ್ತೆ, ಅಂದ್ರೆ ಡಿಫ್ರೆಂಟಾಗಿರ್ತೈತಿ ಒಂದೇ ರೀತಿ ತಿನ್ನೋಕ್ಕಿಂತ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿದ್ದಿಲ್ಲ ಅಂದ್ರೆ ಖಂಡಿತ ಟ್ರೈ ಮಾಡಿರಿ. ಈಗಂತೂ ಪಾಲಕ್ ಸಿಕ್ಕಾಪಟ್ಟೆ ಸಿಗ್ತೈತಿ. ಯಾಕಂದ್ರೆ 10 ರೂಪಾಯಿ ಕೊಟ್ಟರೆ ಒಂದು ಮೂರು ಸೂಡಷ್ಟು ಕೊಡ್ತಾರೋ, ಅಷ್ಟು ಪಾಲಕನ್ನು ಎರಡು ಸಲ ನಾವು ಆರಾಮ್ಸರಿ ಯೂಸ್ ಮಾಡ್ಬೋದು. ಮತ್ತು ಪಾಲಕ್ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಹಿಂಗಾಗಿ ಈ ರೀತಿ ಮಾಡಿಕೊಟ್ರೆ ಬೆಸ್ಟ್ ನೋಡಿರಿ. ಈಗ ಪಾಲಕ್ಕೆಲ್ಲ ಪೇಸ್ಟ್ ಹಾಕಿಬಿಟ್ಟು ಚಲೋ ಹೊತ್ನಾಗ ಮಿಕ್ಸ್ ಮಾಡಿಕೊಂಡು, ನೀವು ಬೇಕಂದ್ರೆ ನೀರು ಹಾಕ್ಬೋದು. ಎಷ್ಟು ಗಟ್ಟಿ ಇದ್ರೆ ನಡಿತೈತೆ ಅಂದ್ರೆ ನೀವು ನೀರನ್ನು ಹಾಕಲಿಕ್ಕಂದ್ರೂ ನಡಿತೈತ್ರಿ. ನಾನಿಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಅಂದ್ರೆ ಸೆಕೆಂಡ್ ಟೈಮ್ ಏನು ಪಾಲಕ್ ನೀರೊಳಗೆ ಹಾಕಿಟ್ಟಿದ್ದೆ ಅಲ್ರಿ, ಅದನ್ನೇ ನೀರನ್ನು ಇದಕ್ಕೆ ಹಾಕಿದ್ದು. ಈಗ ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಇರ್ತೈತಿ ಇದು ರೆಸಿಪಿ. ಒಂದು ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ ರೀ. ಸ್ವಲ್ಪ ಮೊಸರು ಕಮ್ಮಿನೇ ಆಯಿತು, ಯಾಕಂದ್ರೆ ಖಾಲಿ ಆಗೈತಿ, ನಿನ್ನೆ ಮಾಡೋಕ್ಕೂ ನೆನಪಾಗಿದ್ದಿಲ್ಲ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚಲೋ ಆಗ್ತೈತಿ. ಈಗ ಒಂದು ಸ್ವಲ್ಪ ಮೊಸರು ಮತ್ತು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಮತ್ತು ಉಪ್ಪು, ಅರಶಿನ ಪುಡಿ, ಖಾರದ ಪುಡಿ ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೀವು ಬೇಕಂದ್ರೆ ಸ್ವಲ್ಪ ನೀರು, ಗ್ರೇವಿಗೆ ನೀರು ಜಾಸ್ತಿ ಹಾಕಿದ್ರೆ ಅಂದ್ರೆ ಸ್ವಲ್ಪ ಒಂದು ಚಮಚದಷ್ಟು ಕಡಲೆ ಹಿಟ್ಟಾದ್ರೂ ಹಾಕ್ಬೋದು. ಅಂದ್ರೆ ಗ್ರೇವಿ ತಿಕ್ಕಾಗಿ ಬರ್ತೈತಿ, ಅಂದ್ರೆ ಗಟ್ಟಿಯಾಗಿ ಬರ್ತೈತಿ. ಇವತ್ತು ನಾನು ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ತೆಳ್ಳಗೂ ಮಾಡ್ಕೊಂಡಿಲ್ಲ, ಮೀಡಿಯಮ್ಮಾಗಿ ಮಾಡ್ಕೊಂಡಿದ್ದೆ. ಅದಕ್ಕಂತ ಕಡಲೆ ಹಿಟ್ಟೇನು ಹಾಕಕ್ಕೆ ಹೋಗಿಲ್ಲ. ನೀವು ಬೇಕಂದ್ರೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ಬೋದು, ಇಲ್ಲಾಂದ್ರೆ ಗೋಡಂಬಿನ ನೆನೆಸ್ಬಿಟ್ಟು ರುಬ್ಬಿಬಿಟ್ಟು ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗ್ತೈತ್ರಿ. ನಾನು ಹಾಕ್ತಿದ್ದೆ, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಲಾಸ್ಟಿಗೆ ಹಾಲಿನ ಕೆನೆ ಅಥವಾ ಗೋಡಂಬಿ ರುಬ್ಬಿಟ್ಟು ಹಾಕಿಬಿಟ್ರೆ ಭಾಳ ಟೇಸ್ಟ್ ಬರ್ತೈತೆ ನೋಡಿರಿ. ನನ್ನ ಕಡೆ ಗೋಡಂಬಿ ಖಾಲಿ ಆಗಿದ್ದಂತ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಗೋಡಂಬಿ ಇದ್ರೆ ಒಂದು ಸ್ವಲ್ಪ ನೆನೆಸ್ಬಿಟ್ಟು ಪೇಸ್ಟ್ ಮಾಡಿ ಹಾಕ್ರಿ, ಭಾಳ ಮಸ್ತ್ ಆಗುತ್ತೆ. ಗೋಡಂಬಿ ಹಾಕ್ಲಿಕ್ಕಂದ್ರೂ ಹಾಲಿನ ಕೆನೆ ಇರ್ತೈತಲ್ರಿ, ಅದನ್ನ ಸ್ವಲ್ಪ ಬೀಟ್ ಮಾಡಿ ಹಾಕಿಬಿಟ್ರೆ ಟೇಸ್ಟ್ ಮಸ್ತ್ ಬರ್ತೈತೆ ನೋಡಿರಿ. ಫೈನಲಿ ಈ ರೀತಿ ಪಾಲಕ್ ಆಲೂ ಗ್ರೇವಿ ರೆಡಿ ಆಗೈತೆ ನೋಡಿರಿ. ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ಈ ರೆಸಿಪಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅಂದರೆ ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ವಿಡಿಯೋ ಹಾಕ್ಬೇಕಂತ ನಮಗೂ ಖುಷಿ ಅನ್ನಿಸ್ತೈತಿ. ಸಪೋರ್ಟ ಸಿಗ್ಲಿಕ್ಕಂದ್ರೆ ಏನಪ್ಪ ಎಷ್ಟು ಮಾಡಿದ್ರು ಆ ಥರ ಅನಿಸ್ತಿರ್ತೈತಿ, ಒಂದೊಂದು ಸಲ ಅನಿಸ್ತಿರ್ತೈತಿ ರೀ. ಒಟ್ಟು ಏನೂ ಮಾಡೋಕ್ಕಾಗಲ್ಲ, ಹೆಂಗಿದ್ರು ಮಾಡಲೇಬೇಕಲ್ಲ. ಅದು ನಮ್ಮ ಖುಷಿ ಅನ್ನಿಸ್ತೈತಿ, ನಾವು ಮಾಡ್ತಿರ್ತೀವಿ ಅಷ್ಟೇ, ಮತ್ತೊಬ್ಬರ ಮೇಲೆ ಪ್ರೆಷರು ಹಾಕಕ್ಕೆ ಬರೋಂಗಿಲ್ಲ. ಈಗ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಫೈನಲ್ ಈಗ ಪಲ್ಯನೂ ರೆಡಿ ಮಾಡಿಟ್ಬಿಟ್ಟು ಗೋಧಿ ಹಿಟ್ಟಿನ ಪುರಿನೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಮಸ್ತಾಗಿ ಬಡ ಬಡ ಅಂತ ಅಷ್ಟು ಪುರಿ ಮಾಡ್ಕೊಂಬಿಟ್ಟು ನಾಷ್ಟ ಮಾಡೋದು. ಆಲ್ರೆಡಿ ನಮ್ಮ ಮನೆಯವರು ವೇಟ್ ಮಾಡಾಕತ್ತಾರ. ಅಂದ್ರೆ ಲೇಟ್ ಆಯ್ತಿಲ್ಲ, 8, 8:30 ಆಯ್ತಿಲ್ಲ, ಇನ್ನೂ ನಾಷ್ಟ ರೆಡಿ ಮಾಡಿಲ್ಲ ಅಂತ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವರಿಗೆ ಜಳಕ ಆದ ಕೂಡಲೇ ಪಟ್ಟಂತ ನಾಷ್ಟಕ್ಕೆ ಹಾಕಿ ಕೊಟ್ಬಿಡಬೇಕು. ಒಂಚೂರು ಲೇಟ್ ಆಗಪ್ಲೇನೇ ಇಲ್ಲ ರೀ. ಈಗ ಫೈನಲಿ ಮನು ಇದ್ರೆ ಅವ್ರ ಪಪ್ಪಾಗ ನಾಷ್ಟಕ್ಕೆ ಹಚ್ಚಿ ಕೊಟ್ಟನಂತ ಹಚ್ಚಾಕತ್ತ ನೋಡ್ರಿ. ನನ್ನ ಮಗಳು ಹೆಣ್ಮಗಳಾಗಿ ಈ ರೀತಿ ಏನು ತಲೆನೇ ಓಡ್ಸಂಗಿಲ್ಲ ರೀ. ಮನು ಮಾತ್ರ ಭಾಳ ಹೆಲ್ಪ್ ಮಾಡ್ತಾನೋ, ಅಂದ್ರೆ ಅರ್ಥ ಮಾಡ್ಕೊತಾನೋ. ಈಗ ಹೇಳಿಲ್ಲ ಅಂದ್ರೂ ಅವ್ರ ಪಪ್ಪ ಹೊರಗೆ ಬಂದು, ಅಂದ್ರೆ ಹೊರಗಡೆ ಕುಂತಿದ್ರಲ್ಲ, ಹೋಗಿ ನಾಷ್ಟಕ್ಕೆ ಹಚ್ಚಿ ಕೊಟ್ಬಿಟ್ಟು ಇಲ್ಲಿ ಪುರಿನ ಫ್ರೈ ಮಾಡಾಕತ್ತ ನೋಡ್ರಿ. ಕರಿಬೇಕಿಲ್ಲ ಮಮ್ಮಿ, ಅವಾಗನ ಬರ್ತಿದ್ಯಾ ಅಂತ ಅನ್ನಕತ್ತಿದ್ದೆ. ಇಲ್ಲ ಹೇಳಪ್ಪ, ನನಗೆ ರೂಢಿ ಆಗೈತಿ, ಒಬ್ಬಾಕಿನ ಮಾಡ್ತೀನಿ ಅಂತ ಅನ್ನಕತ್ತಿದ್ದೆ. ಇಲ್ಲ, ನಾನು ಫ್ರೈ ಮಾಡ್ತೀನಂತ ಈಗ ಫ್ರೈನೂ ಮಾಡ್ದೆ ನೋಡ್ರಿ. ಎಲ್ಲರೂ ನಾಷ್ಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ಪಪ್ಪ ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋದರು. ನಾನು ಮತ್ತು ತನು ಮನು ನಾಷ್ಟ ಮಾಡತ್ತೀವಿ ನೋಡ್ರಿ. ಮನೊಂದು ಕಾಲೇಜ ಸೂಟಿ ಐತಿ, ಎಕ್ಸಾಮ್ ಅದಾವಂತ ತನೂ ಹೋಗಿಲ್ಲ ರೀ. ಇವತ್ತು ಹಾಫ್ ಡೇ ಐತಿಲ್ಲ, ಹಿಂಗಾಗಿ ಯಾರೂ ಬರಂಗಿಲ್ಲ ಮಮ್ಮಿ, ಸುಮ್ಮನೆ ಹೋಗಿಬಿಟ್ಟು ಹೈರಾಣಾಗಿ ಅದಕ್ಕೆ ಬರೋದಂತ ಹೋಗಾಕೆ ಹೋಗಲಿಲ್ಲ.
ಈಗ ಅದು ಮಧ್ಯಾಹ್ನ 11 ಗಂಟೆಯಾಗಿ ಹೋಗಿದ್ರಿ. ನಾಷ್ಟ ಗೀಷ್ಟ ಮಾಡಿ ಸ್ವಲ್ಪ ಕುಂತಿದ್ವಿ. ಸ್ವಲ್ಪ ಮನಿ ಪ್ಲ್ಯಾಂಟ್ ಏನಿದ್ವಲ್ಲ ಒಳಗಡೆ, ಸ್ವಲ್ಪ ಅದಕ್ಕೆಲ್ಲ ನೀರು ಹಾಕಿಬಿಟ್ಟು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ. ಅಂದ್ರೆ ಚಲೋ ಆಗ್ತಾವೆ, ಗ್ರೋತ್ ಆಗ್ತಾವೆ ಅಂತೇಳಿ. ಯಾವಾಗಾದ್ರೂ ಒಂದು ಸಲ 15 ದಿವ್ಸಿಗೆ, ತಿಂಗಳಿಗೆ ಒಂದು ಸಲ ಆದ್ರೂ ಸ್ವಲ್ಪ ಬಿಸಿಲಿಗೆ ಇಡಬೇಕು ಅವು. ಅದಕ್ಕಂತ ಗಿಡನೂ ಬಿಸಿಲಿಗೆ ಇಟ್ಟಿದ್ದೀನಿ ರೀ. ಈಗ ನೆಕ್ಸ್ಟ್ ಕೆಲಸನ ಮನುಗೆ ಹಚ್ಚಿದ್ದೀನಿ ನೋಡಿರಿ. ಮನು ಇದ್ದರೆ ಅವು ಏನು ಫೋಟೋಸ್ ಇದ್ದವಲ್ಲ ಫಸ್ಟ್ ಮನೆಯೊಳಗೆ ಹಾಕಿದ್ದು, ಅವನ್ನ ಹಂಗೆ ಇಟ್ಟಿದ್ವಿ. ಅಂದರೆ 2 ತಿಂಗಳು ಆಗಕ್ಕೆ ಬಂತು, ಹಂಗೆ ಇಟ್ಟಿದ್ವಿ. ಅವು ಮಳೆ ಎಲ್ಲ ಹೊಡಿಬೇಡ ಅಂತ ಹೇಳ್ಯಾರ ಗೋಡೆಗೆ, ಅದಕ್ಕಂತ ಹಾಕಕ್ಕೆ ಹೋಗಿದ್ದಿಲ್ಲ. ಮಳೆ ಹೊಡೆದ್ಬಿಟ್ಟು ಮೊನ್ನೆ ಮಾರ್ಕೆಟ್ಗೆ ಏನು ಹೋಗಿದ್ವಲ್ಲ ಮನು ಮತ್ತು ನಾನು, ಓ ಏನಂತಾರೆ ಸ್ಟಿಕ್ಕರ್ ಇರ್ತಾವಲ್ರಿ, ಅದು ಮಳೆ ಥರ ಇರ್ತಾವೆ, ಅವಕ್ಕೆ ಏನಂತಾರೇನೋ ಗೊತ್ತಿಲ್ಲ. ಒಟ್ಟು ಅವನ್ನ ತಂದಿದ್ವಿ. ಅವನ್ನ ಹಚ್ಬಿಟ್ಟು ಈ ರೀತಿ ಫೋಟೋಸ್ ಹಾಕಾಕತ್ತೀವಿ ನೋಡಿರಿ. ಅಂದರೆ ಜಾಸ್ತಿ ವೇಟ್ ಹಿಡಿಯಂಗಿಲ್ಲ ಅವು, ಜಸ್ಟ್ ಲೈಟ್ ವೇಟ್ ಇದ್ದಿದ್ದು ಅಷ್ಟೇ ಹಾಕಬೇಕು. ಇವು ಫೋಟೋಸ್ ಲೈಟ್ ವೇಟ್ ಇದ್ದು ಅಂದರೆ ಅದಕ್ಕಾಗಿ ಹಾಕಪ್ಪ ಮನು ಅಂತ ಹೇಳಾಕತ್ತಿದ್ದೆ. ನೀಟಾಗಿ ಹಾಕ್ತಾನ್ರಿ. ಮನುಗೆ ಜಾಸ್ತಿ ಕೆಲಸ ಹೇಳೋದು ಅಂತನವ, ತನುಗಾದ್ರೆ ಕೆಲಸನೇ ಹೇಳಂಗಿಲ್ಲ, ನನಗೆ ಹೇಳ್ತೀರಿ ನೀವೆಲ್ಲ ಅಂತ. ಮನು ಇದ್ರೆ ನೀಟಾಗಿ ಮಾಡ್ತಾನ್ರಿ. ತನುಗೆ ಹೇಳಿಬಿಟ್ರೆ ಅದೇನೋ ಅಂತಾರಲ್ಲ, ಆ ಥರ ಆಗ್ಬಿಡ್ತೈತೆ ಕೆಲಸ. ಅದಕ್ಕಂತ ಜಾಸ್ತಿ ಹೇಳಕ್ಕೆ ಹೋಗಂಗಿಲ್ಲ ತನುಗೆ. ಮನು ನೀಟಾಗಿ ಮಾಡ್ತಾನಂತ ಕೆಲಸ ಅವನಿಗೆ ಜಾಸ್ತಿ ಹೇಳೋದಾಗುತ್ತೆ. ಅಂದ್ರೆ ಯಾವುದೇ ಕ್ಲೀನಿಂಗ್ ಕೆಲಸ ಆಗಲಿ, ಮತ್ತು ಇದೇ ರೀತಿ ಫೋಟೋಸ್ ಹಾಕೋದು, ಮತ್ತು ಯಾವುದೇ ಸಾಮಾನು ಜೋಡಿಸೋದು, ನೀಟಾಗಿ ಜೋಡಿಸ್ತಾನಲ್ರಿ. ಅದಕ್ಕಾಗಿ ಅವ್ನಿಗೆ ಜಾಸ್ತಿ ಕೆಲಸ ಹೇಳ್ತೀನಿ ನಾನು. ಅದನ್ನೇ ಅಂತಿರ್ತಾನವ, ನನಗೆ ಹೇಳ್ತೀರಿ ನೀವೆಲ್ಲ ಅಂತ. ಈಗ ಅದನ್ನೆಲ್ಲ ಮಾಡಿಬಿಟ್ಟು ಅರ್ಬಿ ಎಲ್ಲ ತೊಳೆದು ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಸಾಂಬಾರು ಮಾಡಾಕತ್ತೀನಿ. ಅಂದರೆ ಟೊಮೊಟೊ ಸಾಂಬಾರು ರೆಡಿ ಮಾಡ್ಕೊಳಕತ್ತೀನಿ, ಮತ್ತು ಉಳ್ಳಾಗಡ್ಡಿ ಚಟ್ನಿನೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನಿನ್ನೆನೇ ಮಾಡಿದ್ದೆಲ್ಲ, ನಿನ್ನೆ ಅಥವಾ ಮೊನ್ನೆ ಮಾಡಿದ್ದೆ ಅನಿಸುತ್ತೆ. ಅದು ಖಾಲಿ ಆಯಿತು. ಅದು ಇಷ್ಟ ಆಗಿತ್ತಲ್ಲ, ಮತ್ತೆ ಮಾಡ್ರಿ ಮಮ್ಮಿ ಅಂತ ಅನ್ನಕತ್ತಿದ್ರೆ ಮನೋತನು. ಅದಕ್ಕಾಗಿ ಇವತ್ತು ಮತ್ತೆ ಉಳ್ಳಾಗಡ್ಡಿ ಚಟ್ನಿನೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಭಾಳ ಮಸ್ತ್ ಆಗುತ್ತೆ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಒಂದ್ಸಲ ನೋಡಿಬಿಟ್ಟು ನೀವು ಟ್ರೈ ಮಾಡಿರಿ. ದೋಸಾಕ್ಕೂ ತಿನ್ಬೋದು, ಅನ್ನಕ್ಕೂ ತಿನ್ಬೋದು, ಚಪಾತಿಗೂ ನಡಿತೈತ್ರಿ. ಭಾಳ ಮಸ್ತ್ ಆಗುತ್ತೆ. ಒಂದ್ಸಲ ಮಾಡಿಬಿಟ್ರೆ ನೀವು 2-3 ದಿವ್ಸ ತನಕನೂ ತಿನ್ಬೋದು, ಅದೇನು ಹಾಳಾಗಂಗಿಲ್ಲ ರೀ. ಭಾಳ ಮಸ್ತ್ ಆಗುತ್ತೆ. ಈಗ ಉಳ್ಳಾಗಡ್ಡಿ ಚಟ್ನಿ, ಸಾಂಬಾರು, ಅನ್ನನೂ ರೆಡಿ ಮಾಡಿಬಿಟ್ಟು ಇನ್ನು ಊಟ ಮಾಡೋದು ನೋಡಿರಿ. ಇಷ್ಟೊಕ್ಕನೆ ಚಟ್ನಿ ಮಾಡಿದ್ದೀನಿ. 2 ದಿವಸ ಒಳಗಡೆ ಖಾಲಿ ಆಗ್ತೈತ್ರಿ. ಖಾರ ಜಾಸ್ತಿ ಇರಂಗಿಲ್ಲ. ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲ ಬೀಜ ತೆಗೆದ್ಬಿಟ್ಟು ಹಾಕಿರ್ತೀನಲ್ಲ, ಖಾರ ಏನು ಇರಂಗಿಲ್ಲ. ಕಲರ್ ಮಾತ್ರ ಜಾಸ್ತಿ ಕೆಂಪು ಕಾಣಿಸುತ್ತೆ. ತಿನ್ನಕ್ಕೆ ಅಷ್ಟೊಂದು ಖಾರ ಇರಂಗಿಲ್ಲ ರೀ, ಸಪ್ಪು ಇರುತ್ತೆ. ಹಿಂಗಾಗಿ ಖಾಲಿ ಆಗ್ತೈತಿ. ಇವತ್ತು ರೊಟ್ಟಿ ಚಪಾತಿ ಏನು ಮಾಡಕ್ಕೆ ಹೋಗಿಲ್ಲ ರೀ. ಸಂಜೆಗೆ ಮತ್ತಷ್ಟು ಸಜ್ಜಿ ರೊಟ್ಟಿ ಮಾಡ್ಬೇಕಂದೈತಿ. ಅದಕ್ಕಾಗಿ ಸಂಜೆಗೆ ರೊಟ್ಟಿ ಮಾಡ್ಕೊಂಡ್ರೈತಿ. ಈಗ ನಿನ್ನೆ ಮಾಡಿದ ರೊಟ್ಟಿನ ಊಟ ಮಾಡತ್ತೀವಿ ನೋಡಿರಿ. ಒಂದೊಂದು ರೊಟ್ಟಿ ಊಟ ಮಾಡಿಬಿಟ್ಟು ಮ್ಯಾಲೆ ಅನ್ನ ಊಟ ಮಾಡ್ರೈತು. ನನ್ನ ಮಗಳಿಗಿದ್ರೆ ರೊಟ್ಟಿ ಇಷ್ಟ ಆಗಲ್ಲ ನೋಡಿರಿ. ರೊಟ್ಟಿ ತಿನ್ನೋದಂದ್ರೆ ಆಕಿ ಸ್ವಲ್ಪ ಕಷ್ಟನೇ. ಈಗ ನಾನು ಎಲ್ಲ ಊಟ ಮಾಡಿಬಿಟ್ಟು ಹೊರಗಡೆ ಬಂದು ನಿಂತಿದ್ದೆ. ಗುಬ್ಬಿ ನೋಡ್ರಿ ಎಷ್ಟು ಬಂದು ಕುಂತಾವು. ಸ್ವಲ್ಪ ಕಾಳು ಹಾಕಿಬಿಟ್ರೆ ಇಡೀ ದಿವಸ ಮನೆ ಮುಂದೆ ಇರ್ತಾವ್ರಿ. ಅಂದ್ರೆ ಕಾಳು ಖಾಲಿ ಆಗೋ ಮಟ್ಟ ಅಲ್ಲೇ ಕೂಡ್ತಿರ್ತಾವೆ. ಅಷ್ಟು ಸೌಂಡ್ ಇಷ್ಟ ಆಗ್ತೈತಿ ಗುಬ್ಬಿದಂತೂ, ಸೌಂಡ್ ಮಾಡ್ತಿರ್ತಾವೆ. ಈಗ ನಾ ಊಟ ಗೀಟ ಮಾಡಿ ಹೊರಗಡೆ ಸ್ವಲ್ಪ ಅಡ್ಡಾಡಿ ಬಂದು 3 ಗಂಟೆ ಆಗಕ್ಕೆ ಬಂದಿತ್ತು ಅನ್ಸುತ್ತೆ.
ಸ್ವಲ್ಪ ನಾಳೆಗೆ ಏನಂತಾರೆ ಸಜ್ಜಿ ಹಾಕಿಬಿಟ್ಟು ದೋಸೆ ಮಾಡೋಣ ಅಂತ ನೆನ್ಸಾಕ ಇಡಾಕತ್ತೀನಿ ನೋಡಿರಿ. ಫಸ್ಟ್ ಟೈಮ್ ಮಾಡಾಕತ್ತಿದ್ದು, ಭಾಳ ಮಸ್ತ್ ಬರ್ತಾವೆ, ಟೇಸ್ಟ್ ಅಂತೂ ಸಖತ್ತಾಗಿ ಆಗ್ತವೆ. ಯಾಕಂದರೆ ಇವತ್ತು ನಾನು ಮಾಡಿದ್ದೆ ಅಲ್ರಿ, ಇವತ್ತಿನ ವಿಡಿಯೋ ನಾಳೆ ಬರುತ್ತಲ್ಲ, ಆವಾಗ ನೀವು ಒಂದ್ಸಲ ನೋಡಿರಿ, ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ. ಸಜ್ಜಿ ದೋಸೆ ರೀ. ಅಂದ್ರೆ ನಾವು ಸಜ್ಜಿ ರೊಟ್ಟಿ ಏನು ಮಾಡ್ತೀವಲ್ಲ ಅದನ್ನೇ ಬಳಸ್ಬಿಟ್ಟು ದೋಸೆ ಮಾಡ್ಕೊಳಕತ್ತಿದ್ದು. ಒಂದು ಅರ್ಧ ಕೆ ಜಿಯಷ್ಟು ಸಜ್ಜಿ ಮತ್ತು ಒಂದು ಮುಷ್ಟಿಯಷ್ಟು ಉದ್ದಿನ ಬೇಳೆ ಮತ್ತು ಒಂದು ಚಮಚದಷ್ಟು ಮೆಂತ್ಯ ಹಾಕಿಬಿಟ್ಟು ತೊಳೆದು ಒಂದೆರಡು ಸಲ ತೊಳೆದ್ಬಿಟ್ಟು ಮುಳುಗುವಷ್ಟು ನೀರು ಹಾಕಿ ಒಂದು 4, 5, 6 ತಾಸು ನೆನೆಸಿಡ್ಬೇಕು ರೀ. ಮಿನಿಮಮ್ ಒಂದು 4 ತಾಸಾದರೂ ನೆನೆಸಿಡಬೇಕು, ಆಮೇಲೆ ರುಬ್ಕೊಳಕ್ಕೆ ಬರ್ತೈತ್ರಿ. ಅದಕ್ಕಾಗಿ ನೆನೆಸಿಟ್ಟಿದ್ದೀನಿ, ರಾತ್ರಿ 9 ಗಂಟೆಗೆ ರುಬ್ಬಾಕೆ ಬರುತ್ತಂತೆ. ಇನ್ನು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ನೋಡಿರಿ. ಎಲ್ಲ ಮುಖ ಗಿಖ ತಗೊಂಬಿಟ್ಟು ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಈಗ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಚಹಾ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಚಹಾ ಕುಡಿದ್ಬಿಟ್ಟು ರೊಟ್ಟಿನೂ ಮಾಡಬೇಕು. ಅಂದ್ರೆ ನಾಳೆ ಸೋಮವಾರ ಅಮಾವಾಸ್ಯೆ ಐತ್ರಿ, ನಾಳೆ ರವಿವಾರ ಐತಿ, ಮತ್ತು ನಾಳೆ ಕಾಯಿಪಲ್ಯ ತರಕ್ಕೆ ಹೋಗಬೇಕು. ಹೀಗಾಗಿ ನಾಳೆನೂ ಸುಸ್ತಾಗುತ್ತೆ, ಕಾಯಿಪಲ್ಯ ತಂದು ಎಲ್ಲ ಸೋಸಿ ಇಡೋಟ್ಟಿಗೆ ಟೈಮ್ನ ಆಗ್ತೈತಲ್ಲ. ಅದಕ್ಕಾಗಿ ಇವತ್ತಿನ ಒಂದು ಸ್ವಲ್ಪ ರೊಟ್ಟಿ ಮಾಡ್ರಾಯ್ತು. ಅಮಾಸಿಗೇನು ರೊಟ್ಟಿ ಮಾಡೋಕೆ ಹತ್ತಂಗಿಲ್ಲ ರೀ. ಅಮಾಸಿ ಮತ್ತು ಮರುದಿವ್ಸ ಕರಿ ಇರ್ತೈತಿ, 2 ದಿವಸ ರೊಟ್ಟಿ ಮಾಡೋಂಗಿಲ್ಲ. ಅಂದರೆ ಎಳ್ಳಮಾಸೆಗೆ ಸಜ್ಜಿ ರೊಟ್ಟಿ ಹಿಂಡಿ ಪಲ್ಯ ಉಣ್ಣಕ್ಕೆ ಮಸ್ತ್ ಆಗುತ್ತಲ್ರಿ. ಎಳ್ಳಮಾಸಿ ದಿವಸ ಸಜ್ಜಿ ಕಡುಬು ಮತ್ತು ಹಿಂಡಿ ಪಲ್ಯ ಎಲ್ಲ ಮಾಡ್ತೀವಲ್ಲ, ಅವತ್ತು ರೊಟ್ಟಿ ಅಂತೂ ಮಾಡೋಂಗಿಲ್ಲ. ಅಡ್ವಾನ್ಸನ್ನು ನಮ್ಮ ಕಡೆ ಎಲ್ಲ ರೊಟ್ಟಿನ ಮಾಡಿ ಇಡ್ತಾರೆ. ಆ್ಯಕ್ಚುಲಿ ಗ್ಯಾಸ್ ಮೇಲೆ ಮಾಡಿಬಿಟ್ಟಕ್ಕಿಂತ ರೀ ಒಲೆ ಮೇಲೆ ಕಿಚ್ಚಿಗೆ ಹಚ್ಚಿ ಮಾಡಬೇಕು, ಭಾಳ ಮಸ್ತ್ ಆಗ್ತಾವೆ. ಬಟ್ ಎಲ್ಲೆಲ್ಲಿ ತರೋದು ಒಲೆ, ಅದಕ್ಕಾಗಿ ನಾನು ಗ್ಯಾಸ್ ಮೇಲೆ ಮಾಡ್ಕೊತೀನಿ ನೋಡಿರಿ. ಅಂದ್ರೆ ಗ್ಯಾಸ್ನೂ ಜಾಸ್ತಿ ವೇಸ್ಟ್ ಆಗುತ್ತೆ ಮತ್ತು ಜಲ್ದಿ ಬೆನಂಗಿಲ್ಲ ರೀ. ಅದಕ್ಕಾಗಿ ನಾನು 2 ತವಿ ಇಟ್ಬಿಟ್ಟು ರೊಟ್ಟಿ ಮಾಡ್ತೀನಿ. ಇಷ್ಟೆಲ್ಲ ರೊಟ್ಟಿ ಮಾಡಿದ್ದಕ್ಕೆ ನಮ್ಮ ಮನೆಯವ್ರು ಏನು ಗ್ಯಾಸ್ ಎಲ್ಲ ಖಾಲಿ ಮಾಡಾಕತ್ತಿ, ಬರೀ ಗ್ಯಾಸ್ ಖಾಲಿ ಮಾಡಿಬಿಟ್ರೆ ಮತ್ತೇನು ಮಾಡೋದು, ರೊಟ್ಟಿ ಅದಕ್ಕೆ ಮಾಡಿ ಅಂತ ಅನ್ನಕತ್ತಿದ್ರು. ಉಣ್ಣ ಮುಂದಾಗ ಊಟ ಮಾಡ್ತಾರೆ, ಇಷ್ಟಾಕೆ ಮಾಡಿ ಅಂತ ಕೇಳ್ತಾರೆ ನೋಡಿರಿ. ಹಿಂಗೆ ಯಾವಾಗಲೂ ಗಂಡು ಮಕ್ಕಳು ಏನೂ ಮಾಡೋಕ್ಕಾಗಂಗಿಲ್ಲ. ಮತ್ತು ನಾವೇ ಮಾಡ್ಬೇಕಲ್ರಿ, ಯಾವಾಗಿದ್ರೂ ಒಂದೇ ಸಲಕ್ಕನ ಮಾಡಿಬಿಟ್ರೆ ಆಗ್ತೈತಿ. ದಿನ ಅಷ್ಟಿಷ್ಟ ಮಾಡ್ಕೊತ ಹೋದ್ರೆ ಟೈಮ್ನು ವೇಸ್ಟ್ ಆಗ್ತೈತಿ ಮತ್ತು ಗ್ಯಾಸ್ ಅಂತೂ ಖಾಲಿ ಆಗೋದಲ್ರಿ. ಅದನ್ನೇನು ಸ್ವಲ್ಪ ಸ್ವಲ್ಪ ಮಾಡಿಬಿಟ್ರಂತೂ ಏನು ಉಳಿಯಂಗಿಲ್ಲ. ಅದಕ್ಕಾಗಿ ಇಷ್ಟೆಲ್ಲ ಒಮ್ಮೆ ಮಾಡಿಬಿಟ್ಟೆ ಗ್ಯಾಸೆಲ್ಲ ಖಾಲಿ ಮಾಡೋಕ್ಕೇನಿ ಅಂತ ಅನ್ನಕತ್ತಿದ್ರು. ಅವರು ಯಾವಾಗಲೂ ಅದೇ ರೀತಿ ಅಂದ್ರೆ ತಮ್ಮ ಬಗ್ಗೆನೇ ವಿಚಾರ ಮಾಡ್ತಿರ್ತಾರೆ, ನಮ್ಮ ಕಷ್ಟದ ಬಗ್ಗೆ ಯಾವತ್ತೂ ವಿಚಾರ ಮಾಡೋಂಗಿಲ್ಲ. ಅಂದ್ರೆ ಹೊರಗಡೆಯಿಂದ ರೊಟ್ಟಿ ತರಕ್ಕೆ ಹೋದ್ರೆ 5 ರೂಪಾಯಿಗೆ ಒಂದು ಕೊಡ್ತಾರೆ, ಬರೀ ನಾವು ಎಲ್ಲ ಕೊಟ್ಬಿಟ್ಟು ಮಾಡಿಕೊಡಕ್ಕೆ 3 ರೂಪಾಯಿಗೆ ಒಂದು ರೊಟ್ಟಿ ಮಾಡಿಕೊಡ್ತಾರೆ. ಹಂಗೆ ಮಾಡ್ಬೇಕಂದು ನಾನು ನೆಕ್ಸ್ಟ್ ಟೈಮ್ ಮಾಡೋಕೆ ಹೋಗಬಾರ್ದು. ಹೊರಗಡೆಯಿಂದ ಅಂದ್ರೆ ಹಿಟ್ಟು ಕೊಟ್ಬಿಟ್ಟು ಮಾಡ್ಸೋಕೆ ಹಚ್ಬೇಕು, ಅವಾಗ ಗೊತ್ತಾಗ್ತೈತಿ ಅಂತ ಅನ್ನಕತ್ತಿದ್ದೆ. ಏನು ಮಾಡೋದ್ರಿ, ನಾ ಕಷ್ಟಪಟ್ಟು ಮಾಡಿಬಿಟ್ರು ಈ ಥರ ಮಾತಾಡ್ತಾರೆ, ಬಟ್ ಏನು ಮಾಡೋಕೆ ಆಗಂಗಿಲ್ಲ. ಇಷ್ಟೊತ್ತು ತನಕ ರೊಟ್ಟಿ ಮಾಡಿಬಿಟ್ಟು ಫುಲ್ ಕೈ ಪೇನ್ ಆಕತ್ತಿತ್ತು ನೋಡ್ರಿ. ಅಂದ್ರೆ ಡೈಲಿ ಮಾಡ್ತಾಯಿದ್ರೆ ಕೈ ಏನು ಬ್ಯಾನ್ ಅನ್ಸಂಗಿಲ್ಲ. ನಾವು ಯಾವಾಗಾರ ಒಂದು ಸಲ ಜಾಸ್ತಿ ರೊಟ್ಟಿ ಮಾಡಿದ ತಕ್ಷಣ ಕೈ ನೋವಕ್ಕೆ ಸ್ಟಾರ್ಟ್ ಆಗ್ತೈತಿ. ಅವಾಗೆಲ್ಲ 50 ಏನೋ 100 ರೊಟ್ಟಿ ತನಕನೂ ಮಾಡ್ತಿದ್ರು ಒಬ್ಬೊಬ್ಬರೇ. ಬಟ್ ಈಗ ನಾವು ರೂಢಿ ಇರಂಗಿಲ್ಲ, ಡೈಲಿ ಚಪಾತಿ ಮಾಡ್ತಿರ್ತೀವಿ. ಯಾವಾಗಾರ ಒಂದು ಸಲ ರೊಟ್ಟಿ ಮಾಡಿಬಿಟ್ರೆ ಕೈ ಬ್ಯಾನೆ ಆಗ್ತೈತಿ. ಈಗ ಎಲ್ಲರೂ ಆಲ್ಮೋಸ್ಟ್ ಹಿಟ್ಟು ಕೊಟ್ರೂ ಲಟ್ಟಿಸ್ಬಿಟ್ಟು ಮಾಡ್ತಾರೆ. ಈ ರೀತಿ ಕೈಲೇ ಬಡ್ದಿದ್ದೆ ಅದು ಟೇಸ್ಟ್ ಬರಂಗಿಲ್ಲ, ತಿನ್ನೋಮ್ದಾಗ ಬಾಯಿಯೊಳಗೆ ಜಿಗುಟು ಆಗ್ತಾವೆ, ಅಂದ್ರೆ ಅದು ಕಟಿ ಭಾಳ ಆಗ್ತಾವೆ ರೀ. ಅದಕ್ಕಾಗಿ ಕೈಲೇ ಬಡ್ದು ರೊಟ್ಟಿ ಮಾಡ್ರೆ ಬೆಸ್ಟ್ ಆಗ್ತಾವೆ. ಅವ್ರಿಗೇನು ಗೊತ್ತಾಗ್ತೈತಿ, ಸುಮ್ಮನೆ ಏನಾರ ಒಂದು ಅನ್ನೋದು ಅಷ್ಟೇ ಗೊತ್ತಾಗ್ತೈತಿ. ಈಗ ರೊಟ್ಟಿ ಎಲ್ಲ ಮಾಡಿ ಊಟ ಮಾಡಿ ಅದು ಏನು ನೆನೆಸಿಟ್ಟಿದ್ದೆ ಅಲ್ರಿ, ಸಜ್ಜಿ, ಉದ್ದಿನಬೇಳೆ, ಮೆಂತ್ಯ ಹಾಕಿಬಿಟ್ಟು ಅದನ್ನ ರುಬ್ಬಿಡಾಕತ್ತೀನಿ ನೋಡಿರಿ. ಅಂದ್ರೆ ಈಗ ರುಬ್ಬಿ ಇಟ್ಬಿಟ್ರೆ ಬೆಳಗ್ಗೆ ದೋಸೆ ಮಾಡೋಕ್ಕಾಗುತ್ತಲ್ಲ. ಅಕ್ಕಿ ದೋಸೆಕ್ಕಿಂತ ರೀ ಸಜ್ಜಿ ದೋಸೆ ಮಾಡೋದು ಭಾಳ ಬೆಸ್ಟ್ ಆಗ್ತಾವೆ ಮತ್ತು ಟೇಸ್ಟು ಇರ್ತಾವೆ. ಮತ್ತು ಡಯಾಬಿಟೀಸ್ ಇರೋರು ಮತ್ತು BP ಆಗಲಿ, ವೇಟ್ ಲಾಸ್ ಮಾಡೋರಿಗಂತೂ ಬೆಸ್ಟ್ ರೆಸಿಪಿ ನೋಡಿರಿ. ಅಂದರೆ ರೊಟ್ಟಿ ಯಾರಿಗೆಲ್ಲ ತಿನ್ನೋಕೆ ಆಗಂಗಿಲ್ಲಲ್ಲ, ಈ ರೀತಿ ದೋಸಾನು ಮಾಡ್ಕೊಂಡು ತಿನ್ಬೋದು ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದೆ ಅಷ್ಟೇ ರೀ. ಮತ್ತು ಸಜ್ಜಿ ಏನೈತಲ್ಲ, ಜೋಳ ಗೋಧಿಕ್ಕಿಂತ ಬೆಸ್ಟ್ ಅಂತ ಹೇಳ್ತಾರೆ, ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಅವಾಗೆಲ್ಲ ಜಾಸ್ತಿ ತಿಂತಿದ್ರು, ಇತ್ತೀಚೆಗೆ ಸಜ್ಜಿ ತಿನ್ನೋದು ಕಮ್ಮಿನೇ ಆಗೈತಿ. ಯಾಕಂದ್ರೆ ರೊಟ್ಟಿ ಮಾಡೋಕ್ಕಾಗಂಗಿಲ್ಲ, ಕಷ್ಟ ಆಗುತ್ತೆ. ಅದಕ್ಕಾಗಿ ಯಾರೂ ಜಾಸ್ತಿ ಮಾಡೋಕೆ ಅಂದ್ರೆ ಹೋಗಂಗಿಲ್ಲ ರೀ ಸಜ್ಜಿದ ರೊಟ್ಟಿ. ಅದಕ್ಕಾಗಿ ಈ ರೀತಿ ರೊಟ್ಟಿ ಮಾಡೋಕ್ಕಾಗ್ಲಿಕ್ಕಂದ್ರೆ ದೋಸಾನು ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಭಾಳ ಮಸ್ತ್ ಆಗ್ತಾವೆ, ಟೇಸ್ಟ್ ಅಂತೂ ಸಖತ್ತಾಗಿರ್ತಾವೆ. ಯಾರೆಲ್ಲ ಇನ್ನೂ ತನಕ ಮಾಡಿಲ್ಲಲ್ಲ, ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ನಿಮಗೆ ಭಾಳ ಇಷ್ಟ ಆಗ್ತಾವೆ. ಈಗ ಎಲ್ಲನ ಈ ರೀತಿ ನಾವು ಹೆಂಗೆ ಅಕ್ಕಿ ರುಬ್ಬಿಡ್ತೀವಲ್ರಿ, ಅದೇ ರೀತಿ ನೈಸಾಗಿ ರುಬ್ಬಿಟ್ಟು ಚಲೋ ಹೊತ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಬೇಕು. ಉಪ್ಪು ಅದೇನು ಹಾಕಕ್ಕೆ ಹೋಗಬಾರ್ದು, ಬೆಳಗ್ಗೆನೇ ಹಾಕ್ಬೇಕ್ರಿ. ನೀವು ಬೇಕಂದ್ರೆ ಸ್ವಲ್ಪ ಅವಲಕ್ಕಿನೂ ಹಾಕ್ಬೋದು. ಅವಲಕ್ಕಿಯನ್ನು ಹಾಕೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಅಕ್ಕಿಗೆ ಹಾಕ್ತೀವಿ, ಅಕ್ಕಿ ದೋಸೆ ಸ್ವಲ್ಪ ಬಿರುಸು ಆಗ್ತಾವಂತ ನಾವು ಸ್ವಲ್ಪ ಅವಲಕ್ಕಿ ಹಾಕ್ತೀವಿ ರೀ. ಇದು ಸಜ್ಜಿಗೇನು ಹಾಕೋ ಅವಶ್ಯಕತೆ ಇರಲ್ಲ. ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಈಗ ಇಟ್ಬಿಡೋದು ನೋಡ್ರಿ, ಬೆಳಗ್ಗೆ ದೋಸೆ ಮಾಡಕ್ಕೆ ಬರುತ್ತೆ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.